ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತೋ, ಪಾತ್ರಗಳಲ್ಲಿ ತಿರುವುಗಳೆನಿತೋ, ಬಲ್ಲವ ನೀನೇ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ.
ಭಾಗ್ಯ ಮಗಳೇ, ಸುಂದರ ಭವಿಷ್ಯವನ್ನು ಕಂಡವನು ಜನರ ಸೇವೆ ಮಾಡಬೇಕು, ಹಾಗೆ ಹೀಗೆ ಅಂತ ದೊಡ್ಡ ಕನಸನ್ನೇ ಕಂಡಿದ್ದನಮ್ಮ. ಆ ಕನಸೆಂಬ ಗೋಪುರಕ್ಕೆ ಅತ್ಯಾಚಾರ ಎಂಬ ಅಸ್ತ್ರ ಬಡಿದು ನಮ್ಮ ಸುಂದರ ಬದುಕನ್ನೇ ಹಾಳು ಬಿಟ್ರು ಕೊಡೆ, ಸುಂದರ ಬದುಕನ್ನೇ ಹಾಳು ಮಾಡಿಬಿಟ್ರು. ರಾಧಿಕಾ, ನಮ್ಮಗಳು ಅವಳ ತರ ಆಗ್ಬೇಕು, ಇವಳ ತರ ಆಗ್ಬೇಕಂತ ಸಾರಿ ಸಾರಿ ಹೇಳ್ದ ನೀನು ನನ್ನನ್ನು ನಡುದಾರಿಯಲ್ಲಿ ಬಿಟ್ಟು ಹೊರಗೆ ಹೋದೀಯ. ಇಲ್ಲ ಇಲ್ಲ, ನನ್ನಂತ ಬಡವನ ಬಾಳಿನಲ್ಲಿ ಬಿರುಗಾಳಿ ಎಬ್ಬಿಸಿದ ಆ ನರ ಹಂತಕರನ್ನಾಗಿ ನಾನು ಹಾಡಲೇಬೇಕು, ನಾನು ಹಾಡಲೇಬೇಕು. ಆದರೆ ನನ್ನ ಬಗ್ಗೆ ಇಲ್ಲ ಸಲ್ಲದ ಸಾಕ್ಷಿ ಸೃಷ್ಟಿಸಿ ನನಗೆ ಶಿಕ್ಷೆ ವಿಧಿಸಿದ ಆ ಜಯದೇವರನ್ನ ಸಮಾಧಿ ಮಾಡುವಂತೆ ನಾನು ಜೈಲಿನಿಂದ ತಪ್ಪಿಸಿಕೊಂಡು ವೇಷ ವಹಿಸಿಕೊಂಡು ಇಲ್ಲಿ ಬಂದಿದ್ದೇನೆ. ಜಯದೇವ್, ನಿನ್ನ ಹಿಂದೆ ಇರುವ ಆ ನರಹಂತಕರನ್ನ ಕಂಡು ಹಿಡಿದು ಅವರ ಜೀವಂತ ಸಮಾಧಿ ಮಾಡದಿದ್ರೆ ನಾನು ಈ ಭೂಮಿ ತಾಯಿ ಮೇಲೆ ಹುಟ್ಟಿದ ವೀರ ಕುವರನೇ ಅಲ್ಲ ಕಣೋ, ವೀರ ಕುವರನೇ ಅಲ್ಲ.
ಹಲೋ ಸರ್, ಸರ್ ಇಲ್ಲಿ ವಿನಾಶ್ ಅವರ ಮನೆ ಎಲ್ಲಂತ ಗೊತ್ತಾ?
ಯಾರು ವಿನಾಶ್ ಅಂದ್ರೆ ಕೆ ಬಿ ಗ್ರೂಪಿನ ಓನರ್ ಅಲ್ವಾ? ನೋಡಿ, ನನಗೆ ಅವ್ರ ಬಗ್ಗೆ ಅಷ್ಟು ಪರಿಚಯವಿಲ್ಲ. ನಾನು ಕೂಡ ಈ ಊರಿಗೆ ಹೊಸದಾಗಿ ಬಂದಿದ್ದೇನೆ.
ಸರಿ, ಹಾಗಾದರೆ ಆ ನನ್ನ ಹೆಸರು ರಾಜನ್ ಅಂತ. ತಮ್ಮ ಹೆಸರು? ನೀವು ಇಲ್ಲೇನ್ ಮಾಡ್ತೀರಿ ಸರ್?
ಇವನೇನು ನನ್ನ ಪರಿಚಯ ಕೇಳ್ತಾ ಇದ್ದಾನಲ್ಲ, ಇವನೇನಾದ್ರೂ ಪೊಲೀಸ್ ಇರ್ಬೋದೆ? ಛೀ, ನೋಡಲು ಆ ಥರ ಕಾಣೋದಿಲ್ಲ. ಆದ್ರೂ ಆದ್ರೂ ನಾನು ನನ್ನ ಹೆಸರು ಹೇಳಿದೆ, ನಾನು ಬೇರೆ ಹೆಸರು ಹೇಳುವುದೇ ಒಳ್ಳೆಯದು. ಹೌದು, ಒಳ್ಳೆಯದು.
ಏನು ವಿಚಾರ ಮಾಡ್ತೀರಿ?
ಆಹಾ, ಏನೂ ಇಲ್ಲ, ಹಾಗೆ ಸುಮ್ಮನೆ. ನೋಡಿ, ನನ್ನ ಹೆಸರು ಶರಣ್ ಅಂತ. ನನ್ನ ಮಗ ಕೆಲಸಕ್ಕೆಂದು ಹೋದವನು ಇಷ್ಟು ವರ್ಷ ಆದ್ರೂ ಮನೆಗೆ ಬಂದಿಲ್ಲ. ನಾನು ಅವನನ್ನೇ ಹುಡುಕುತ್ತಾ ಇಲ್ಲಿಗೆ ಬಂದಿದ್ದೆ.
ಓ, ಅಂದ್ರೆ ನೀವು ನಿಮ್ಮ ಮಗನನ್ನು ಹುಡುಕ್ತಾ ಇಲ್ಲಿ ಬಂದಿದ್ದೀರಾ ಅಂದ್ರೆ ರಿಯಲಿ ರಿಯಲಿ ಗ್ರೇಟ್ ಸರ್ ನೀವು. ಯಾಕಂದ್ರೆ ಈಗಿನ ಕಾಲದಲ್ಲಿ ಮಕ್ಕಳು ತಮ್ಮ ಸ್ವಂತ ತಂದೆ ತಾಯಿಯನ್ನು ಮನೆಯಲ್ಲಿ ಬಿಟ್ಟು ಬೇರೆ ಮನೆ ಮದುವೆ ಮಾಡಿ ಬೇರೆ ಮನೆ ಮಾಡುವ ಇಂಥ ಕೆಟ್ಟ ಸಮಾಜದಲ್ಲಿ ನೀವು ನಿಮ್ಮ ಮಗನನ್ನು ಹುಡುಕ್ತಾ ಇಲ್ಲಿವರೆಗೆ ಬಂದಿದ್ದೀರ ಅಂದ್ರೆ ಏ ನಿಮ್ಮ ಮಗ ನಿಮ್ಮನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡಿರಬಹುದು.
ಹೌದು ರಾಜ, ನಿನ್ನ ಮಾತು ಅಕ್ಷರ ಸತ್ಯ. ಇಂದಿನ ಯುಗ ಏನಾಗಿದೆ ಅಂದರೆ ಈ ಕೆಟ್ಟ ಮೊಬೈಲ್ನಿಂದ ಎಲ್ಲ ಹಾಳಾಗುತ್ತಿದ್ದಾರೆ. ತಂದೆ ತಂದೆ ತಾಯಿಗಳನ್ನು ಮರೆತು ಮೊಬೈಲ್ನಲ್ಲಿ ಬರುವ ಆ ನಲ್ಲೆಯರ ಮಾತಿಗೆ ಬೆರಗಾಗಿ ಎಂತ ತಂದೆ ತಾಯಿಗಳನ್ನೇ ಮರೆತು ಬಿಡ್ತಾರೆ ಕಣ. ಆದ್ರೆ ಆದ್ರೆ ನನ್ನ ಮಗ ಪ್ರೀತಿಯಿಂದ ಮುತ್ತು ಕೊಟ್ಟು, ಅಪ್ಪ ನಾನು ಖಂಡಿತ ಬರ್ತೇನಂತ ಹೇಳುತ್ತಾನೆ. ಆದ್ರೆ ಆದ್ರೆ ನನಗೇಕೋ ಸಮಾಧಾನ ಆಗಲಿಲ್ಲ. ನಾನೇ ಅವನನ್ನು ಹುಡುಕುತ್ತಾ ಇಲ್ಲಿಗೆ ಬಂದೆ.
ಅಂದ್ರೆ ನೀವು ನಿಮ್ಮ ಮಗನ ಅಡ್ರೆಸ್ ಇಲ್ಲದೆ ಬಂದಿದ್ದೀರಿ.
ಹೌದು, ಹೇಗಾದ್ರೂ ಮಾಡಿ ನನ್ನ ಮಗನನ್ನು ಹುಡ್ಕೊಂಡು ಮನೆಗೆ ಹೋಗ್ಬೇಕು. ಅಲ್ಲಿವರೆಗೂ ಇಲ್ಲೇ ಇದ್ದು ಜೀವನ ಸಾಗಿಸ್ತೇನೆ.
ಅಂದ್ರೆ ನೀವು ಇಷ್ಟು ದಿವಸ
ಈ ಬಸ್ ಸ್ಟ್ಯಾಂಡ್ ನಲ್ಲೇ ಇದ್ದು ನನ್ನ ಮಗನ ಸೋಲಿಗಾಗಿ ಇಲ್ಲೇ ಜೀವನ ಕಳೆದಿದ್ದೇನೆ. ಇದೇ ನನ್ನ ಮನೆ, ಇದೇ ನನ್ನ ಸಂಸಾರ ಕಣ.
ನೋಡಿ ಶರಣ ಅವರೇ, ನಿಮಗೇನು ಅಭ್ಯಂತರ ಇಲ್ಲ ಅಂದ್ರೆ ನೀವು ನಮ್ಮ ಮನೆಗೆ ಬನ್ನಿ. ಇಲ್ಲೇ ಇಲ್ಲೇ ಪಕ್ಕದಲ್ಲೇ ಇದೆ ನಮ್ಮ ಮನೆ.
ಬೇಡ ಬೇಡ ರಾಜನ್, ಸುಮ್ಮನೆ ಸುಮ್ಮನೆ ನನ್ನಿಂದ ನಿನ್ಗೆ ಯಾಕೆ ತೊಂದರೆ? ಬೇಡಪ್ಪ, ಬೇಡ.
ಇಲ್ಲ ಶರಣ, ನನಗೇನು ತೊಂದರೆ ಇಲ್ಲ, ಬನ್ನಿ ಪ್ಲೀಸ್, ಬನ್ನಿ ನಮ್ಮ ಮನೆಗೆ ಪ್ಲೀಸ್.